ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಅಣಜಿ ಗ್ರಾಮದಲ್ಲಿ ವಿವಿಧ ಗ್ರಾಮಗಳ ಮೂವತ್ತು ಕೋಟಿ ವೆಚ್ಚದ ಅಭಿವೃದ್ಧಿ ಕಾಮಗಾರಿಗಳಿಗೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಚಾಲನೆ ನೀಡಿದರು. davanagere ಜಿಲ್ಲೆಯ ಅಣಜಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ವಾಲ್ಮೀಕಿ ಸಮುದಾಯ ಭವನದ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸರ್ಕಾರದಿಂದ ರಾಜ್ಯದ ವಿವಿಧೆಡೆ ನಿರ್ಮಿಸಿರುವಂತಹ ಸಮುದಾಯ ಭವನಗಳ ಪೈಕಿ ಶೇಕಡ ಮೂವತ್ತರಷ್ಟು ಮಾತ್ರ ಸದ್ಬಳಕೆಯಾಗುತ್ತಿವೆ. ಇನ್ನು ಶೇಕಡ ಎಪ್ಪತ್ತರಷ್ಟು ಸಮುದಾಯ ಭವನಗಳ ಸದುಪಯೋಗವನ್ನು ಸಾರ್ವಜನಿಕರು ಪಡೆಯುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಮಾಜಿ ಸಚಿವ ಎಚ್ ಆಂಜನೇಯ ಮಾತನಾಡಿ, ಮುಖ್ಯಮಂತ್ರಿ siddaramaiah ನವರು ಅಹಿಂದ ನಾಯಕರಾಗಿ ಬೆಳೆಯುವಲ್ಲಿ ಜಾರಕಿಹೊಳಿಯವರ ಪಾತ್ರ ಪ್ರಮುಖವಾಗಿದೆ. ಜೊತೆಗೆ ಸಮುದಾಯಕ್ಕೆ siddaramaiah ನವರು ಸಾಕಷ್ಟು ಕೊಡುಗೆ ನೀಡಿದ್ದಾರೆಂದರು. ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಮಠದ ಪ್ರಸನ್ನಾನಂದಪುರಿ ಸ್ವಾಮೀಜಿ, ಶಾಸಕ ಬಸವಂತಪ್ಪ, ಬಿ ವೀರಣ್ಣ, ಶ್ರೀನಿವಾಸ್ ದಾಸ್ ಕರೆಯಪ್ಪ ಸೇರಿದಂತೆ ಅನೇಕರಿದ್ದರು.
ವಾಲ್ಮೀಕಿ ಸಮುದಾಯ ಇವತ್ತ ಸಮಾಜಕ್ಕೆ ಅರ್ಪಣೆ ಮಾಡುವಂಥ ಒಂದು ಕಾರ್ಯಕ್ರಮ ಇವತ್ತ ಸ್ವಾಮೀಜಿ ನೇತೃತ್ವದಲ್ಲಿ ನಡೀತಾ ಇದೆ. ಸುಮಾರು ವರ್ಷಗಳ ಹಿಂದೆ ಇದು ಪ್ರಾರಂಭ ಆಗಬೇಕಾಯಿತು. ಸಮಾಜ ಕಲ್ಯಾಣ ಸಚಿವರಾಗಿ ಆಂಜನೇಯನವರ ಇದ್ದ ಸಂದರ್ಭದಲ್ಲಿ ಪ್ರಾರಂಭ ಆಗಿ ಭಾಳ ವಿಳಂಬವಾಗಿ ಕೊನೆಗೆ ಆದರೂ ಕೂಡ ಇವತ್ತ ಲೋಕಾರ್ಪಣೆ ಆಗಿದೆ. ಈ ಸಮುದಾಯ ಭವನದಿಂದ ಈ ಭಾಗದ ಜನ ಭಾಳ ಆಸೆ ಇತ್ತು, ಒಂದು ಸಮುದಾಯ ಆಗಬೇಕು, ಈ ಭಾಗದಲ್ಲಿ ಹಲವಾರು ಕಾರ್ಯಕ್ರಮ ಆಗಬೇಕಂತ ಆಸೆ ಇವತ್ತು ಕೊನೆಗೆ ಈಡೇರಿದೆ. ವಿಶೇಷವಾಗಿ ಈ ಸಮುದಾಯ ಭವನಗಳ ಕಲ್ಪನೆ ಮತ್ತು ವಸತಿ ಶಾಲೆಗಳ ಕಲ್ಪನೆ ಇದು ಹಿಂದೆ ಹದಿಮೂರರಿಂದ ಹದಿನೆಂಟರ siddaramaiah ಅವರ ಸರ್ಕಾರ ಮತ್ತು ವಿಶೇಷವಾಗಿ ಆಂಜನೇಯವರ ಸಮಾಜ ಕಲ್ಯಾಣ ಆದ ಸಂದರ್ಭದಲ್ಲಿ ಭಾಳಷ್ಟು ಇದಕ್ಕೆ ಶರವೇಗದಲ್ಲಿ ರಾಜ್ಯದಲ್ಲಿ ಸಾಕಷ್ಟು ಸಮುದಾಯ ಭವನಗಳನ್ನು ಆರ್ಥಿಕವಾಗಿ ಸಬಲೀಕರಣ ಹಾಕ್ಬೇಕಾಗ್ತೈತೆ. ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ನಾಲ್ಕು ದಿಕ್ಕಿನಲ್ಲಿ ಕೆಲಸ ಮಾಡೋದು ಭಾಳಷ್ಟು ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಂಘಟಿತರಾಗೋಣ. ಮುಂದೆ ಈ ಸಮುದಾಯವನ್ನು ಶೈಕ್ಷಣಿಕವಾಗಿ ಬೆಳೆಸಲಿಕ್ಕೆ ನಾವು ಹೋರಾಟ ಮಾಡುವಂಥ ಭಾಳ ಅವಶ್ಯಕತೆ ಇದೆ. ಆದರೆ ಇವತ್ತು ಆಂಜನೇಯವ್ರ ಕನಸಿರ್ಬೋದು, siddaramaiah ಕನಸಿದೆ, ಎಲ್ಲ ಸಮುದಾಯ ಭವನಗಳು ಎಲ್ಲ ಊರಲ್ಲಿ ಆಗ್ಬೇಕಂತ. ಆದರೆ ಸುಮಾರು ಮೂವತ್ತರಷ್ಟು ಮಾತ್ರ ಸದುಪಯೋಗ ಆಗ್ತಾ ಇದೆ, ಇನ್ನು ಎಪ್ಪತ್ತರಷ್ಟು ಸದುಪಯೋಗ ಆಗ್ತಾ ಇಲ್ಲ. ಈಗೆಲ್ಲ ನೀವು ಭಾಳ ಉತ್ಸಾಹದಾಗಿ ಭಾಳ ದೊಡ್ಡ ಜನಸಂಖ್ಯೆಯಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ರಿ. ಆದರೆ ನಿರಂತರವಾಗಿ ಸದುಪಯೋಗ ಆಗ್ಬೇಕು. ಇಲ್ಲಿ ಕಾರ್ಯಕ್ರಮ ನಡಿಬೇಕು, ಸಮಾಜ ಸಂಘಟನೆ ಇರ್ಬೋದು ಅಥವಾ ಬೇರೆ ಯಾವ್ದಾರ ಕಾರ್ಯಕ್ರಮ ನಿರಂತರವಾಗಿ ನಡೆದ್ರೆ ಮಾತ್ರ ಇದಕ್ಕೆ ಸರ್ಕಾರ ಕೊಟ್ಟಂಥ ಹಣ ಸದುಪಯೋಗ ಆಗ್ತೈತಿ.
ಎಪ್ಪತ್ತೈದು ಎಪ್ಪತ್ತಾರು ಎಮರ್ಜೆನ್ಸಿ ಆ ಸಂದರ್ಭದಲ್ಲಿ ಉಳುವನೇ ಭೂಮಿಯ ಒಡೆಯ ಅಂತೇಳಿ ಯಾರ್ಯಾರು ಭೂಮಿ ಹೊಡಿತಿದಾರೆ ಅವರಿಗೆಲ್ಲ ಭೂಮಿ ಕೊಡಿಸ್ತಕ್ಕಂಥ ಕೆಲಸ. ಮತ್ತು ಯಾರಾದರೂ ಮಾರ್ವಾಡಿಗಳ ಹತ್ರ ತಮ್ಮ ಒಡವೆ ವಸ್ತುಗಳನ್ನು, ಪಾತ್ರೆ ಪಡಗಳನ್ನೆಲ್ಲ ಇಟ್ಬಿಟ್ಟಿರೋ, ಒತ್ತೆ ಇಟ್ಬಿಡೋರು, ಅವನ್ನೆಲ್ಲ ಋಣಮುಕ್ತರನ್ನಾಗಿ ಮಾಡಲಿಕ್ಕೆ ನಾವೆಲ್ಲ ಸೈಕಲ್ ಮೇಲೆ ಬಂದು ಜನರಲ್ಲಿ ಜಾಗೃತಿ ಮಾಡ್ತಿದ್ವಿ Davanagere ಯಿಂದ ಬಂದು. ಅದಾದಮೇಲೆ ಎಪ್ಪತ್ತೆಂಟರಲ್ಲಿ ನಾಗಮ್ಮ ಕೇಶವಮೂರ್ತಿಯವರು ಇಲ್ಲಿ ಹೊಸದಾಗಿ ಮಾಯಕೊಂಡ ಕ್ಷೇತ್ರ ಆಯಿತು. ಆಗ ಹಳ್ಳಿ ಹಳ್ಳಿಯಲ್ಲೂ ಕೂಡ ನಾನು ಇಲ್ಲಿ ಪ್ರಚಾರ ಮಾಡಿದ್ದೇನೆ. ಇಲ್ಲೆಲ್ಲ ಹಿಂದೆ ಭಾಳ ವರ್ಷ ನಾಯ ನಮ್ಮ ನಾಯಕ ಸಮಾಜದ ಹನುಮಂತಪ್ಪನವರಿದ್ದರು ಭಾಳ.
ದಯವಿಟ್ಟು ಅಲ್ಲಿ ಇಲ್ಲಿ ಜನಗಳು ಅಡ್ಡಾಡ ಕೂತ್ಕೊಳ್ರಿ, ಎಲ್ಲ ಕೂತ್ಕೊಳ್ರಿ, ಓಡಾಡ್ಬೇಡ್ರಿ ಅಲ್ಲಿ. ಮದುವೆಯವರು ಮದುವೆಯವರು ದಯವಿಟ್ಟು.
ಆಮೇಲೆ ನಮ್ಮ ನಮ್ಮ ಪಾಟೀಲ್ರಿದ್ರು ಆವಾಗ ಈ ಅಣಜಿಯಲ್ಲಿ. ಇವರೆಲ್ಲ ಈ ಭಾಗದಲ್ಲಿ ಭಾಳ ಒಳ್ಳೊಳ್ಳೆ ಲೀಡರ್ಗಳೆಲ್ಲ ಇದ್ದರು. ನಮ್ಮ ಐಗೂರು ದೊಡ್ಡಬಸಪ್ಪನವರು, ನಮ್ಮ ಬಸವರಾಜಪ್ಪನವ್ರು, ಹೆಬ್ಬಾಳ ಬಸವರಾಜಪ್ಪನವರು ಎಲ್ಲ congress ಲೀಡರ್ಗಳು. ಅವರೆಲ್ಲ ಭಾಳ ಒಳ್ಳೆ ಇವರು congress ಪಾರ್ಟಿಯನ್ನು ಕಟ್ಟಿದಂಥವ್ರು, ಬಡವರ ಪರವಾಗಿ ಹೋರಾಟ ಮಾಡ್ಕೊಂಬಂದಂಥವ್ರು. ನಾಗಮ್ಮ ಕೇಶವಮೂರ್ತಿ ಇದ್ದಾಗ ಭಾಳಷ್ಟು ಜನ ಬಡವರಿಗೆ ಭೂಮಿಯನ್ನು ಕೊಟ್ಟರು. ಇಲ್ಲಿ ಮನೆಗಳನ್ನು ಕೊಡ್ತಕ್ಕಂಥದ್ದು ಕೆಲಸವನ್ನು ಅವರು ಮಾಡಿದರು. ನಂತರ ಬಂದಂಥ ಶಾಸಕರು ಕೂಡ ಮಾಡಿದರು. ನಂತರ ಇದು ರಿಸರ್ವೇಷನ್ ಆದಮೇಲೆ ನಮ್ಮ ಬಸವಂತಪ್ಪ ಕಳೆದ ಬಾರಿ ಸೋತಿದ್ದ. ಈ ಬಾರಿ ಭಾರಿ ಮತಗಳ ಅಂತರದಿಂದ ಅವ್ರನ್ನ ಗೆಲ್ಲಿಸಿ ನಿಮ್ಮಗಳ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ನೀವು ಕಲ್ ಕಲ್ಪಿಸ್ಕೊಂಡಿದ್ದೀರಿ. ನನಗೂ ಕೂಡ ಇಲ್ಲಿ ತೊಂಬತ್ನಾಲ್ಕರಿಂದಲೂ ನಾನು ಇಲ್ಲಿ ಸ್ಪರ್ಧೆ ಮಾಡ್ತಿದ್ದೆ. ಸುಮ್ಮನೆ ಸೋಲಿಸ್ತಾರೆ ಇದ್ರು ನೀವೆಲ್ಲ ಸೇರಿ. ತೊಂಬತ್ನಾಲ್ಕು ಸೋಲ್ ಸೋಲಿಸಿದ್ರಿ, ತೊಂಬತ್ತೊಂಬತ್ತು ಸೋಲಿಸಿದ್ರಿ. ಅದೇನೋ ಒಂದು ನಾನು ಧೈರ್ಯ ಮಾಡಿ ಎರಡು ಸಾವಿರದ ನಾಲ್ಕರಲ್ಲಿ ಸಿಡಿದೆದ್ದು ಹೊರ ಬಂದು ಮತ್ತೆ ನಿಂತ್ಕೊಂಡಾಗ ಮತ್ತೆ ಇಲ್ಲಿ ಗೆದ್ದೆ ನಾನು.